ಇಸ್ಲಾಂ ಧರ್ಮದ ಎಲ್ಲ ಒಂದು ಗುರುಗಳಿಗೂ ಶರಣೆಂದು ಮತ್ತು ಮಹಮ್ಮದ್ ಪೈಗಂಬರ ಒಂದು ದಿವ್ಯ ಚೇತನ ಶಕ್ತಿಗಳನ್ನು ಮಣೆದು ಇಲ್ಲಿ ಕುಂತಿರ್ತಕ್ಕಂತಹ ಎಲ್ಲ ಒಂದು ಹಿರಿಯರಿಗೂ, ವಕೀಲರಿಗೂ ಮತ್ತು ವೈದ್ಯರಿಗೂ, ರಾಜಕಾರಣಿಗಳಿಗೂ ಮತ್ತು ಉಪವಾಸ ವ್ರತವನ್ನು ಆಚರಿಸಿರ್ತಕ್ಕಂತಹ ಎಲ್ಲ ಒಂದು ಇಸ್ಲಾಂ ಬಾಂಧವರಿಗೂ ಶರಣ ಶರಣಾರ್ಥಿ. ಈಗಾಗಲೇ ಉಪವಾಸದ ವ್ರತದ ಬಗ್ಗೆ ನಿಮಗೆಲ್ಲರಿಗೂ ತಿಳಿಸಿದ್ದಾರೆ. ಯಾಕಂದ್ರೆ ಪ್ರತಿಯೊಂದು ಧರ್ಮದಲ್ಲಿ ಸಹಿತ ಉಪವಾಸ ಯಾಕೆ ಮಾಡ್ಬೇಕಪ್ಪ ಅಂತಂದ್ರೆ, ನಮ್ಮನ್ನು ನಾವು ತಿಳ್ಕೊಬೇಕಪ್ಪ ಅಂತಂದ್ರೆ ಮೊದಲು ನಾವು ಉಪವಾಸ ವ್ರತವನ್ನು ನಾವು ಮಾಡ್ಬೇಕಾಗ್ತದೆ. ಯಾವುದೇ ಒಂದು ಭಗವಂತನನ್ನು ನಾವು ಕಾಣಬೇಕಪ್ಪ ಅಂತಂದ್ರೆ ಹೊಟ್ಟೆ ತುಂಬಿ ನಾವು ಭಕ್ತಿಯನ್ನು ಆರಾಧಿಸ್ತೀವಪ್ಪ ಅಂತಂದ್ರೆ ಭಗವಂತನನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ಒಂದು ವ್ಯಕ್ತಿ ಏನಪ್ಪಾ ಅಂತಂದ್ರೆ ಮೊದಲಿಗೆ ಆಚರಿಸ್ಕೊಳ್ಳೋದು, ಯಾಕಂದ್ರೆ ಯಾವುದೇ ಒಂದು ಋಷಿಮುನಿಗಳಾಗಿರ್ಬೋದು ಅಥವಾ ಎಲ್ಲಾ ಧರ್ಮದ ಒಂದು ಗುರುಗಳು ಏನ್ ಆಯ್ಕೆ ಆಯ್ಕೆ ಮಾಡ್ಕೊಂಡಿದಾರಪ್ಪ ಅಂದ್ರೆ ಮೊದಲಿಗೆ ನಾವು ಉಪವಾಸ ವ್ರತವನ್ನು ಮಾಡಬೇಕು. ತದನಂತರ ಉಪವಾಸ ವ್ರತದಿಂದ ನಾವು ಆಧ್ಯಾತ್ಮದ ಒಂದು ಶಕ್ತಿಯನ್ನು ಮೆಟ್ಟಿ ಮುಟ್ಟಿ ನಾವು ಅಲ್ಲನನ್ನು ಅಲ್ಲಿ ಕಾಣಲಿಕ್ಕೆ ಸಾಧ್ಯ ಅಂತೇಳಿ ಇವತ್ತಿನ ದಿವಸ ಪ್ರತಿಯೊಬ್ಬರು ತಿಳ್ಕೊಬೇಕಾಗ್ತದೆ. ಒಂದು ಮಾತು ಬರ್ತದೆ, ಯಾಕಂತಂದ್ರೆ ಒಬ್ಬ ಹಿರಿಯರು ಹೇಳಿದ್ರು, ಸಿದ್ದೇಶ್ವರ ಜ-, ಸಿದ್ದೇಶ್ವರ ಸ್ವಾಮಿಗಳು ಒಂದು ಪ್ರವಚನದಲ್ಲಿ ಹೇಳಿದ್ರು, ನಿನ್ನ ಮಂದಿರಕ್ಕೆ ಬಂದು ಕೇಶ ಕೊಡುವರುಂಟು, ನಿನ್ನ ಮಂದಿರಕ್ಕೆ ಬಂದು ಹಣವ ಕೊ-, ಕೊಡುವರುಂಟು, ನಿನ್ನ ಮಂದಿರಕ್ಕೆ ಬಂದು ಹಣ್ಣು ಹಂಪಲು ಕೊಡ್-, ಕೊಡುವರುಂಟು, ಆದರೆ ನಿನಗಾಗಿ ದ್ವೇಷ ಬಿಟ್ಟವರುಂಟೆ ಅಂತೇಳಿ ಸಿದ್ದೇಶ್ವರ. ನಮ್ಮ ಧರ್ಮವನ್ನು ಗೌರವಿಸೋದ್ರ ಜೊತೆಗೆ ಅನ್ಯ ಧರ್ಮವನ್ನು ಗೌರವಿಸಿದಾಗ ಮಾತ್ರ ಇಂಥ ಮಠ ಮಂದಿರಗಳಿಗೆ ಬೆಲೆ ಬರಲಿಕ್ಕೆ ಸಾಧ್ಯ ಅಂತೇಳಿ ಇವತ್ತಿನ ದಿವಸ ನಾವು ನೀವೆಲ್ಲ ತಿಳ್ಕೊಬೇಕಾಗ್ತದೆ. ಭಗವಂತ ಮತ್ತು ಅಲ್ಲನನ್ನು ನಾವು ಎಲ್ಲಿ ಕಾಣಬೇಕು ಅಂತ ಹೇಳಿ ಇವತ್ತಿನ ದಿವಸ ಒಂದು ಸಣ್ಣ ಉದಾಹರಣೆ ಹೇಳ್ತಾರೆ. ಮಹಮ್ಮದ್ ಪೈಗಂಬರ್ ಅವರು ಒಂದು ದೇ ಒಂದು ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಿದ್ರಂತೆ. ಆ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಯಾರೋ ಒಬ್ಬ ವ್ಯಕ್ತಿ, ನಿರ್ಗತನಾಗಿರ್ತಕ್ಕಂಥ ವ್ಯಕ್ತಿ, ಹಸುವಿನಿಂದ ಬಳತಕ್ಕಂಥ ವ್ಯಕ್ತಿ, ಒಂದು ದೇ ಒಂದು ರೋಗದಿಂದ ಬಳತಕ್ಕಂಥ ವ್ಯಕ್ತಿ ಆ ಒಂದು ಬೀದಿಯಲ್ಲಿ ಬಿದ್ದು ಹೋಗ್ತಿದ್ದ. ಆ ಬಿದ್ದು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಆ ಎಲ್ಲರೂ ಅಲ್ಲಿ ನೋಡ್ತಾ ನೋಡ್ತಾ ಹೋಗ್ತಿದ್ರು, ಆತನಿಗೆ ಯಾರು ಸಹಾಯ ಮಾಡ್ಲಿಲ್ಲ. ಯಾಕಪ್ಪ ಅಂತಂದ್ರೆ ಆತನಿಗೆ ಏನೋ ಒಂದು ರೋಗ ಬಂದಿದೆ, ಆತನ ಮುಟ್ಬಾರ್ದು ಅಂತೇಳಿ ಆ ಸಂದರ್ಭದಲ್ಲಿ ಎಲ್ಲರೂ ಮಾತಾ ಮಾತಾಡ್ಕೊಂಡು ಹೋಗ್ತಿದ್ರು. ಅದೇ ಒಂದು ಸಂದರ್ಭದಲ್ಲಿ ಮಹಮ್ಮದ್ ಪೈಗಂಬರ್ ಅವರು ಅಲ್ಲಿ ಆ ಒಂದು ಬೀದಿಯಲ್ಲಿ ನಡ್ಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಕಿವಿಗೆ ಬಿದ್ದಂತ ಸಂದರ್ಭದಲ್ಲಿ ಅವ್ರು ಹೋಗ್ತಾರಂತೆ. ಹೋಗಿ ಆ ಮನುಷ್ಯನನ್ನು ಎತ್ತಿಕೊಂಡು ನೀರು ಉಣಿಸಿ ಆತನಿಗೆ ಹಸುವನ್ನು ತಣಿಸಿದ್ರಂತೆ. ಎಲ್ಲರೂ ಹೇಳ್ತಾರಂತೆ ಮಹಮ್ಮದ್ ಪೈಗಂಬರಿಗೆ, ಅಲ್ರಿ ಅಲ್ರಿ, ಯಾಕಂದ್ರೆ ಆತನಿಗೆ ಯಾರು ಮುಟ್ಲಾರ್ದಂತ ರೋಗ ಬಂದಿದೆ, ಆತನಿಗೆ ನಾವು ಹಸುವನ್ನು ತಣಿಸೋದಾಗ್ಲಿ, ಊಟವನ್ನು ಬಡಿಸೋದಾಗ್ಲಿ ಅಥವಾ ನೀರು ಹಾಕೋದಾಗ್ಲಿ ನಾವು ಮಾಡಬಾರ್ದು ಅಂತಂದು ಹೇಳಿದಂತ ಸಂದರ್ಭದಲ್ಲಿ ಮಹಮ್ಮದ್ ಪೈಗಂಬರ್ ಹೇಳಿದ್ರಂತೆ, ಅಲ್ಲಾನನ್ನು ನಾವು ಎಲ್ಲಿ ಕಾಣೋದು ಬೇಕಾಗಿಲ್ಲ, ನಾವು ಯಾವುದೇ ಒಂದು ಮಂದಿರದಲ್ಲಿ ಕುಂತ್ಕೊಂಡು ಪ್ರಾರ್ಥನೆ ಮಾಡೋದು ಬೇಕಾಗಿಲ್ಲ, ಯಾರು ನಿರ್ಗತಿಕರಾಗಿರ್ತಾರೆ, ಯಾರು ಹಸುವಿನಿಂದ ಬಳದಿರ್ತಾರೆ, ಯಾರು ರೋಗದಿಂದ ಬಳದಿರ್ತಾರಲ್ಲ ಅಂತವನನ್ನು ನಾವು ಸಂರಕ್ಷಣೆ ಮಾಡಿದಾಗ ಅಲ್ಲೇ ನಮಗೆ ಅಲ್ಲಾನನ್ನು ಕಾಣ್ತಾನೆ ಅಂತೇಳಿ ಮಹಮ್ಮದ್ ಪೈಗಂಬರು ಹೇಳಿದ್ರು.
ಅದು ಬುಕ್ ಏನಂದ್ರ ನನ್ನ ಪರ್ಸನಲ್ ಅನುಭವ. ನಿಮಗೆ ಯಾವಾಗ ಏನೇ ತೊಂದರೆ ಕಂಡು ಬಂದಲ್ಲಿ ದೇವ್ರನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಕರಾನನ್ನ ಬುಕ್ ತೆಗೆದ್ರೆ, ಕಣ್ಣು ಮುಚ್ಚಿ ಒಂದು ಪೇಜ್ ತೆಗೆದ್ರೆ ಆ ಪೇಜಿನಲ್ಲಿ ನಿಮ್ಮ ಪ್ರಾಬ್ಲಮ್ ಪ್ರಾಬ್ಲಮಿಗೆ ಸೊಲ್ಯೂಷನ್ ಸಿಗ್ತದೆ. ಇದು ನನ್ನ ಪರ್ಸನಲ್ ಅನುಭವ. ನೀವು ಇದನ್ನ ಟ್ರೈ ಮಾಡಿ, ಭಕ್ತಿಪೂರ್ವಕವಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ಕಣ್ಣು ಮುಚ್ಚಿ ನಿಮ್ದು ಯಾವ್ದೇ ಪ್ರಾಬ್ಲಮಿಗೆ ಬುಕ್ ತೆಗೆದು ನೋಡ್ರಿ, ಅದು ನಿಮ್ಗೆ ಸೊಲ್ಯೂಷನ್ ಸಿಗ್ತೈತಿ. ನನ್ನ ಅನುಭವದಿಂದ ಇದೊಂದು ಮಾತು ಹೇಳಲು ಇಷ್ಟಪಡ್ತೇನೆ. Thank you. ನಮ್ಮ ದೇಹ, ನಾವು ಊಟ ಮಾಡಿದ್ದು ದೇಹ ಬಲ್ತಿರೋದು, ಅದು ನೆಕ್ಸ್ಟ್ ಬರೋದು ಪ್ರಾಣಮಯ ಕೋಶ. ಈ ಪ್ರಾಣಮಯ ಕೋಶ ಅಂತ ಬಂದಾಗ ಅನ್ನಮಯ ಕೋಶ ಬಲ್ತಿರ್ತೈತ್ರಿ ಊಟ ಮಾಡಿ ಮಾಡಿ. ಸೊ ನಾವು ಯಾವಾಗ ಹನ್ನೆರಡು ತಾಸು ಉಪವಾಸ ಮಾಡ್ತೀವಲ್ಲ, ಅನ್ನಮಯ ಕೋಶ ಬಲ್ತಿದ್ದ ದೇಹ ಹಗುರಾಗುತ್ತ. ಅವಾಗ ನಾವು ಪ್ರಾಣಮಯ ಕೋಶ ಅಂತರಾತ್ಮ ಅಂತೀವಿ ನಾವು. ಆ ಅಂತರಾತ್ಮ ದೇಹನಲ್ಲಿ ಒಂದಾಗಲು ಆ ಪ್ರಾಣಮಯ ಕೋಶ ಅನ್-, ಅನ್ನಮಯ ಕೋಶ ಹೊರಗಡೆ ಬಂದು ಪ್ರಾಣಮಯ ಕೋಶ ದೇವರಲ್ಲಿ ಒಂದಾಗಲು ಅನುಕೂಲ ಮಾಡಿಕೊಡ್ತೈತೆ. ಈ ಒಂದು ಮಾತನ್ನು ಹೇಳಲು ಇದು ಬಹಳ ಜನ ಗೊತ್ತಿಲ್ಲ. ಸೊ ಇದು ಎನರ್ಜಿ ಲೇಯರ್ಸ್ ಅಂತ ಒಂದು ಮಾತು ಹೇಳ್ತಾರೆ. ಸೊ ಅನ್ನಮಯ ಕೋಶ ಅಂದ್ರೆ ದೇಹ ಸ್ವಲ್ಪ ಹಗುರಾಗೋಣ, ಪ್ರಾಣಮಯ ಕೋಶ ಎದ್ದು ಬರುತ್ತೆ, ಅದು ಆ ದೇವರಲ್ಲಿ ಒಂದಾಗಲು ಅನುಕೂಲ ಮಾಡಿಕೊಡ್ತದೆ. ಸೊ ಉಪವಾಸ ಮಾಡಿದಾಗ ನೀವು ನಮಾಜ್ ಮಾಡ್ಲಿ ಇದು ಮಾಡ್ಲಿ, ಆ ಫಲ ನಿಮಗೆ ನೂರು ಪಟ್ಟು ಹೆಚ್ಚಿರುತ್ತೆ ಅಂತ ನಿಮ್ಮ ಕುರಾನಲ್ಲಿ ಹೇಳ್ತಾರೆ. ಉಪವಾಸ ಮಾಡಿ ರಂಜಾನ್ದಲ್ಲಿ ನೀವೇನು ಪ್ರ-, ಪ್ರಾರ್ಥನೆ ಮಾಡ್ತಿಲ್ಲ, ನಿಮ್ಮ ಪ್ರತಿಫಲ ಅದ್ರ ನೂರು ಪಟ್ಟಿರುತ್ತೆ ಅಂತಾರೆ. ಇದೊಂದು ಮಾತು ಹೇಳಲು ಇಷ್ಟಪಡ್ತೀನಿ.
ಇವ್ರು ಸಾಬ್ರು ಏನ್ ಹೇಳಿದ್ರು, ಆಯ್ತಪ್ಪ ಅದಕ್ಕೆ ನಾನು ನಿಮ್ಗೆ ಸಹಾಯ ಮಾಡ್ಬೋದೇನು ಆತಂದ. ಪರವಾಗಿಲ್ಲ, ನೀವು ಮಾಡ್ತೀನಿ ಅಂದ್ರೆ ಭಾಳ ಒಳ್ಳೇದ್ರಿ ಸಾಬ್ರ. ಇವರು ತಮ್ಮ ಏತಕಾಫ್ ಮುರಿದು ಹೊರಗೆ ಹೋಗಕತ್ತಿದ್ರು, ಮಸೀದಿಲಿಂದ ಹೊರಗೆ ಹೋಗತ್ತಿದ್ರು. ಆತ ಹೇಳ್ದ, ಸಾಬ ನಿಮ್ಮ ಏತಕಾಫ್ ನಿಮ್ಗೆ ನೆನಪೈತೇನ್ರಿ, ನೀವು ಏತಕಾಫ್ನಾಗಿದ್ದೀರಿ, ನನ್ನ ಸಹಾಯ ಮಾಡಕ್ ಹೊರಗೆ ಬರಕತ್ತಿರಲ್ಲ ನೀವು ಅಂತ. ಅವಾಗ ಅವ್ರು ಹೇಳಿದ್ರು, ಪರವಾದಿ ಮೊಹಮ್ಮದ್ ಸುಲ್ಲಾಹ್ ಸಲಂ.